Presenting to you Ridan Mandi, a multi-cuisine AC family restaurant to fill your tummy with some tasty food. Are you in search of some mouth-watering food and a beautiful ambience? Your wait is over now. Ridan Mandi serves chicken dishes, mutton dishes, alfaham, to trending desserts like kunafa. You name it, they have it. Presents Ridan Mandi, which is the only branch at Kallapu. Visit Ridan Mandi, located at IB Commercial Plaza, Adishwar Building, Kallapu. For further details, contact 96320 81313 or 9740 269734.
ದೇಶದಲ್ಲಿ ಖಾಸಗಿ ಶಾಲೆಗಳಲ್ಲಿ ಶುಲ್ಕ ವರ್ಷದಿಂದ ವರ್ಷಕ್ಕೆ ಏರಿಕೆ ಆಗ್ತಲೇ ಇದೆ. ಆದ್ರೆ ಎಲ್ಕೆಜಿ ಮತ್ತು ಯುಕೆಜಿಗೆ ಲಕ್ಷಕ್ಕೆ ಸ್ಕೂಲ್ ಫೀಸ್ ಹೋಗಿದೆ. ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಶಾಲೆಯೊಂದರ 1ನೇ ತರಗತಿ ಸ್ಕೂಲ್ ಫೀಸ್ ವೈರಲ್ ಆಗಿದೆ. ಬರೋಬ್ಬರಿ 4.27 ಲಕ್ಷ 1ನೇ ತರಗತಿಗೆ ಶಾಲೆಯ ಫೀಸ್. ಇದೇ ವಿಷಯವನ್ನ ರಿಷಬ್ ಜೈನ್ ಎಂಬುವವರು ತಮ್ಮ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ರಿಷಬ್ ಜೈನ್ ಎಂಬುವವರು ತಮ್ಮ ಮಗಳಿಗೆ 1ನೇ ತರಗತಿ ಸೇರಿಸಲು ಅಂತ ಶಾಲೆಯೊಂದಕ್ಕೆ ಭೇಟಿ ನೀಡಿದ್ದಾರೆ. ಅವರು ನೀಡಿದ ಪ್ರವೇಶ ಶುಲ್ಕದ ಪಟ್ಟಿಯನ್ನ ಕಂಡು ಬೆಚ್ಚಿ ಬಿದ್ದಿದ್ದಾರೆ. ಒಂದು ವರ್ಷಕ್ಕೆ 4.27 ಲಕ್ಷ ರೂಪಾಯಿ ಫೀಸ್ ಇರೋದನ್ನ ಕಂಡು ಒಂದು ಕ್ಷಣ ಅಚ್ಚರಿಗೆ ಒಳಗಾಗಿದ್ದಾರೆ. ಉತ್ತಮ ಶಿಕ್ಷಣ ಎಂದ್ರೆ ಅದು ಐಷಾರಾಮಿ ಶಿಕ್ಷಣವೇ ಎಂದು ಎಕ್ಸ್ ಖಾತೆಯಲ್ಲಿ ಪ್ರಶ್ನಿಸಿದ್ದಾರೆ. ಒಂದು ವೇಳೆ ವರ್ಷಕ್ಕೆ ನಾವು 20 ಲಕ್ಷ ರೂಪಾಯಿ ದುಡಿದ್ರೂ ಕೂಡ ಈ ಒಂದು ಫೀಸ್ ಭರಿಸಲು ನಮ್ಮಿಂದ ಸಾಧ್ಯವೇ? ಇದು ಭಾರತದಲ್ಲಿ ಗುಣಮಟ್ಟ ಶಿಕ್ಷಣದ ದರ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ. ಅವರು ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿರುವ ಫೀಸ್ ಸ್ಟ್ರಕ್ಚರ್ನಲ್ಲಿ ನೋಂದಣಿ ಶುಲ್ಕ 2,000 ರೂಪಾಯಿ, ಪ್ರವೇಶ ಶುಲ್ಕ 40,000 ರೂಪಾಯಿ, ಇನ್ನು ವಾರ್ಷಿಕ ಶಾಲಾ ಶುಲ್ಕ 2,52,000 ರೂಪಾಯಿ, ಇನ್ನು ರಿಫಂಡೇಬಲ್ ಮನಿ 5,000 ರೂಪಾಯಿ, ಬಸ್ ಚಾರ್ಜ್ 1,08,000 ರೂಪಾಯಿ, ಬುಕ್ ಹಾಗೂ ಸಮವಸ್ತ್ರದ ಶುಲ್ಕ 20,000 ರೂಪಾಯಿ, ಇವೆಲ್ಲವೂ ಸೇರಿ ವರ್ಷಕ್ಕೆ ಸುಮಾರು 4,27,000 ರೂಪಾಯಿ ಎಂದಿದೆ. ಜೈನ್ ಅವರು ಮಾಡಿರುವ ಈ ಒಂದು ಪೋಸ್ಟ್ ಈಗ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಖಾಸಗಿ ಶಾಲೆಗಳ ಧನದಾಹಕ್ಕೆ ಜನರು ಛೀಮಾರಿ ಹಾಕ್ತಾ ಇದ್ದಾರೆ.